ನಮಸ್ತೆ ಸ್ನೇಹಿತರೆ,
ನಮಸ್ತೆ ಸ್ವಾಮಿ.
ನಾವಿವತ್ತು ಮಾಗಡಿ ರಂಗನಾಥ ಸ್ವಾಮಿ ದೇವಸ್ಥಾನದ ಹತ್ರ ಇದ್ದೀವಿ.
ಹ್ಞೂ
ನಮ್ಮ ಜೊತೆ ಗುರುಗಳಾದಂತಹ ಏನು ಗುರುಗಳೇ ತಮ್ಮ ಹೆಸರು?
ಹ್ಞೂ ವೆಂಕಟೇಶ್ ಅಂತ.
ಗುರುಗಳು ಈಗ ಹೇಳ್ತಾರೆ ನೋಡಿ, ಒಂದು ಎರಡು ಕೆಂಪು ನಾಮ ಮತ್ತು ಏನು ಬಿಡಿ ನಾಮ ಇಕ್ತೀವಿ ಹಣೆಗೆ ವೆಂಕಟರಮಣ ಸ್ವಾಮಿ ಭಕ್ತರಾಗಿ, ಅದರ ಉದ್ದೇಶ ಏನು ಅಂತ ಗುರುಗಳಿಗೆ ತಿಳಿಸ್ತಾರೆ. ತಿಳಿಸ್ಕೊಡಿ ಗುರುಗಳೇ.
ಸರಿ ಸ್ವಾಮಿ. ನಾವು ಬಣ್ಣಗಳಲ್ಲಿ ಪಂಚವರ್ಣ ಅನ್ನಂಗೆ ಆಕಾಶ, ವಾಯು, ಅಗ್ನಿ, ಜಲ, ಪೃಥ್ವಿ ಅನ್ನಂಗೆ ನಾವು ಆಕಾಶದ ಬಣ್ಣನ ನಾವು ನೀಲಿಯಾಗಿ ಕಾಣ ನೋಡಬಹುದು.
ಹಾಂ, ಆಮೇಲೆ
ಮತ್ತು ಬಿಳಿ ನಾಮವನ್ನು ನಾವು ವಾಯು ಬಣ್ಣ ಅನ್ನಂಗೆ ಆ ವಾಯು ಬಣ್ಣನೇ ಬಿಳಿ ನಾಮವಾಗಿರುತ್ತದೆ.
ಹಾಂ ಸರಿ,
ಅಂದರೆ ಹಾಲಿನ ಬಣ್ಣ ಅನ್ನಂಗೆ ಅಲ್ವರ, ಹಾಲಿನ ಬಣ್ಣ ಅನ್ನಂಗೆ ಅಮೃತ ಧಾರೆ ಅಮೃತವಾಗಿ ಕಾಣಸಿಗುತ್ತದೆ ನಮಗೆ ಹಾಲಿನ ಬಣ್ಣ ಅನ್ನಂಗೆ, ಕ್ಷೀರ ಅನ್ನಂಗೆ ಅಲ್ವರ.
ಹೌದೌದು, ಹಾಂ ಸರಿ, ಹೌದು,
ಮತ್ತು ಈ ಕೆಂಪು ಬಣ್ಣ ಅನ್ನೋದು ನಮಗೆ ಅಗ್ನಿ, ಅಗ್ನಿ ಕೆಂಪುಗಿರೋದ್ರಿಂದ ನಾವು ಅಗ್ನಿ ಬಣ್ಣ ಕೆಂಪು ಅನ್ನಂಗೆ ನಮಗೆ ಕಾಣಸಿಗುತ್ತಾ ಇರುತ್ತದೆ.
ಹಾಂ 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 ಹಾಂ
ಮತ್ತು ಜಲದ ಬಣ್ಣ ಹಸಿರು ಅನ್ನುವ ಹಾಗೆ ಒಳ್ಳೆಯದರಲ್ಲಿ ನಾನಾ ರೀತಿ ಇರುತ್ತವೆ, ಅದು ಮುಂದಿನ ಪ್ರಯೋಗ.
ಓಕೆ,
ಆದರೆ ನಮ್ಮದು ಮೊದಲಿನ ಪ್ರಯೋಗದಲ್ಲಿ ಹಸಿರು ಬಣ್ಣ ಜಲ ಅನ್ನಂಗೆ ನಮಗೆ ಸರ್.
ಸರಿ ಸರಿ,
ಆಗ ನಮಗೆ ಜಲ ಹಸಿರು ಬಣ್ಣವಾಗಿ ಕಾಣಸಿಗುತ್ತದೆ, ಮರದ ಎಲೆಗಳು ಕೂಡ ನಮಗೆ ಹಸಿರಾಗಿ ಕಾಣಸಿಗುತ್ತದೆ.
ಹಾಂ
ಮತ್ತು ಪೃಥ್ವಿಯ ಬಣ್ಣ ನಮಗೆ ಹಳದಿಯ ರೂಪದಲ್ಲಿ ಕಾಣಸಿಗುತ್ತಾ ಇರುತ್ತದೆ. ಯಾಕೆಂದರೆ ಇವು ಮುಖ್ಯ ಪಾ ಮುಖ್ಯ ಬಣ್ಣಗಳು ಅನ್ನುವ ಹಾಗೆ ಪಂಚವರ್ಣಗಳಲ್ಲಿ ಮುಖ್ಯ ಬಣ್ಣಗಳಾಗಿರ್ತವೆ. ಅದರಿಂದ ನೀಲಿ, ಬಿಳಿ, ಕೆಂಪು, ಹಸಿರು, ಹಳದಿ ಇವು ಬಹಳ ನಮಗೆ ಪ್ರಾಮುಖ್ಯತೆಯನ್ನು ಕೊಡುತ್ತಾ ಇರುತ್ತದೆ, ಕಾಣಸಿಗುತ್ತಾ ಇರುತ್ತದೆ.
ಹ್ಞೂ
ಅದಕ್ಕಾಗಿ ನಮಗೆ ಜಗತ್ತಿನ ಬಣ್ಣ ಅಂದರೆ ಪರಮಾತ್ಮನ ಬಣ್ಣ ಅನ್ನಂಗೆ ಪರಮಾತ್ಮನ ಬಣ್ಣಗಳಾಗಿರುತ್ತವೆ.
ಹಾಂ ಹಾಂ
ಹಾಂ, ಈಗ ಆಕಾಶ ಅನ್ನೋದೇ ತಲೆಯ ಭಾಗ ಅನ್ನುವ, ಪರಮಾತ್ಮನ ತಲೆಯ ಭಾಗ ಆಕಾಶವಾಗಿರುತ್ತದೆ. ಮತ್ತು ಮಧ್ಯ ಮಧ್ಯ ಕಂಠದ ಭಾಗ, ಮುಂದಿನ ಭಾಗ ಕಂಠ ಅನ್ನುವ ಹಾಗೆ, ಆಮೇಲೆ ಹೃದಯದ ಭಾಗ ಅನ್ನುವ ಹಾಗೆ, ಆಮೇಲೆ ಇದಕ್ಕೆ ದ್ವಾರದ ಭಾಗ ಅನ್ನುವ ಹಾಗೆ, ಮತ್ತೆ ಮತ್ತೆ ಪಾದದ ಭಾಗ ಅನ್ನುವ ಹಾಗೆ.
ಹ್ಞೂ ನೀವು ಯಾವ ಸರಿ ಸರಿ ಗೊತ್ತಾಯಿತು.
ಹ್ಞೂ
ನೀವು ಯಾವ ಯೋಗ ಯೋಗ ಕಲೆಯಲ್ಲಿದ್ದೀರಾ? ಯೋ ಯಾವ ಯೋಗ ಯಾವ ಅಭ್ಯಾಸ ಯೋಗಾಭ್ಯಾಸ?
ಪತಂಜಲಿ ಯೋಗಾಭ್ಯಾಸ, ಪತಂಜಲಿ ಯೋಗಾಭ್ಯಾಸದಲ್ಲಿ ಇದ್ದೇವೆ.
ನೋಡಿ ಗುರುಗಳು ಸ್ನೇಹಿತರೆ, ಪತಂಜಲಿ ಯೋಗಾಭ್ಯಾಸ ಮಾಡ್ತಾ ಇದ್ದಾರೆ.
ಹ್ಞೂ
ಸತತವಾಗಿ ಇಪ್ಪತ್ತೆರಡು ವರ್ಷದಿಂದ ಅದೇ ಯೋಗ ಕಲೆಯಲ್ಲಿದ್ದಾರೆ. ಎರಡು ಸಾವಿರನೇ ಇಸ್ವಿಯಿಂದ ಹೆಚ್ಚು ಕಮ್ಮಿ ಇಪ್ಪತ್ತೈದು ವರ್ಷ ಆಸುಪಾಸು ಅದೇ ಯೋಗಾಭ್ಯಾಸದಲ್ಲಿದ್ದಾರೆ. ತುಂಬ ಒಳ್ಳೆಯ ವ್ಯಕ್ತಿ. ಅವ್ರ ಜೊತೆ ಮಾತಾಡಿ ತುಂಬ ಸಂತೋಷ ಆಯಿತು.
ಹ್ಞೂ ಹ್ಞೂ
ನೋಡಿ, ಅವರ ದೃಷ್ಟಿಕೋನದಲ್ಲಿ ಹೇಳಿದ್ದಾರೆ. ನೋಡಿ ಸ್ನೇಹಿತರೆ, ನೋಡಿ, ಎರಡು ಬಿಳಿ ನಾಮ ಸೆಂಟ್ರಲ್ಲಿ ಒಂದು ಕೆಂಪು ನಾಮ ಏನು ಇಕ್ತಾರೆ, ಅದ್ರ ಉದ್ದೇಶ ಏನು ಅಂದರೆ, ನೋಡಿ ನನಗೆ ಗೊತ್ತಿರೋದು ನಾನು ತಿಳಿಸ್ಕೊಡ್ತೀನಿ. ದೇಹದಲ್ಲಿ ಯಾರು ತಪಸ್ವಿಗಳು ಋಷಿಗಳು ಯೋಗಾಭ್ಯಾಸ ಮಾಡ್ತಾ ಇರ್ತಾರೆ ನೋಡಿ, ನಮ್ಮ ಎರಡು ಮೂಗಿನಲ್ಲಿ ಒಂದು ಸೂರ್ಯನಾಡಿ ಒಂದು ಚಂದ್ರನಾಡಿ ಓಡ್ತಾ ಇರ್ತದೆ. ಆ ಎರಡನ್ನು ಎರಡು ಬಿಳಿ ನಾಮವಾಗಿ ಸೂಚಿಸ್ತದೆ. ಮತ್ತು ಏನು ಸೆಂಟ್ರಲ್ ಅಗ್ನಿನಾಡಿ ಓಡ್ತದೆ, ಅದನ್ನು ಕೆಂಪು ತಿಲಕವಾಗಿ ಇಡಿ ಇಡ್ತಾರೆ. ಅದು ಇದರ ಹಿಂದಿರುವ ಉದ್ದೇಶ. ನೋಡಿ, ಒಂದು ಸೂರ್ಯನಾಡಿ, ಒಂದು ಚಂದ್ರನಾಡಿ, ಮತ್ತು ಮಧ್ಯದಲ್ಲಿ ಏನು ಓಡುತ್ತೆ ಸುಷು ಅಗ್ನಿನಾಡಿ ಅದು.
ಚಂದ್ರನಾಡು.
ನೋಡಿ, ಎಡ ಎಡ ಪಿಂಗಳ ಸುಷುಮ್ನ ನಾಡಿ ಅಂತ ಯೋಗ ಏನು ಪತಂಜಲಿ ಯೋಗ ಸೂತ್ರದಲ್ಲೂ ಸಹ ಇದೆ.
ಹ್ಞೂ
ನೋಡಿ, ತಿಳ್ಕೊಂಡ್ರಿ ಈಗ.
ಹೌದೌದು
ನೋಡಿ, ಇದೇ ಉದ್ದೇಶ. ಏನು ಎರಡು ಕೆ ಎರಡು ಬಿಳಿ ಮತ್ತು ಒಂದು ಕೆಂಪು ಏನಿಡ್ತಾರೆ, ಇವರು ಯೋಗಾಭ್ಯಾಸದಲ್ಲಿದ್ದಾರೆ ಅಂತ. ಅದನ್ನೇ ನಾಗಸಾಧುಗಳು ಸಹ ಇಡೋದು. ನೋಡಿ, ಅದರ ಹಿಂದೆ ಇರುವಂಥ ಉದ್ದೇಶ ಇದು. ಏನು, ಒಂದು ಸೂರ್ಯನಾಡಿ, ಒಂದು ಚಂದ್ರನಾಡಿ, ಎಡಭಾಗದ್ದು ಚಂದ್ರನಾಡಿ, ಬಲಭಾಗ ಸೂರ್ಯನಾಡಿ, ಮಧ್ಯನಾಡಿ ಏನು ಓಡಿಸ್ತಾರೆ ಯೋಗಾಭ್ಯಾಸ ಮಾಡೋರು ಮಾತ್ರ ಅದನ್ನು ಋಷಿಗಳು, ಸಾಧುಗಳು, ಸಂತರುಗಳು ಬ ಅದನ್ನು ಆ ಅಭ್ಯಾಸ ಮಾಡ್ತಾರೆ. ಅದು ಅಗ್ನಿನಾಡಿ. ಅಗ್ನಿಗೆ ಕೆಂಪು ತಿಲಕವಾಗಿ ಜರ್ಸಿ ಅವರು ಯೋಗ ಸಾಧನೆಯಲ್ಲಿ ಇರ್ತಾರೆ.
ಹೌದು ಹೌದು ಸ್ವಾಮಿ.
ನೋಡಿ, ಈ ಥರ ಸಾಧು ಸಂತರುಗಳು ನಿಮಗೆಲ್ಲನ ಗುಡಿ ಗುಂಡಾರಗಳು ಸಿಕ್ಕಿದಾಗ ಅವ್ರ ಹತ್ರ ಗೌರವಯುತವಾಗಿ ನಡ್ಕೊಳ್ಳಿ, ಅವರಿಗೆ ನಿಮ್ಮ ಕೈಲಾದಂಥ ದಾನ ಧರ್ಮ ಮಾಡಿ, ಅವರಿಂದ ಆಶೀರ್ವಾದ ಪಡ್ಕೊಳ್ಳಿ, ಅವ್ರ ಹತ್ರ ಒಳ್ಳೊಳ್ಳೆ ಮಾರ್ಗದರ್ಶನ ನೀಡ್ಕೊಡ್ತಾರೆ, ತಿಳಿಸ್ತಾರೆ, ಅದನ್ನೆಲ್ಲ ತಿಳ್ಕೊಳ್ಳಿ.
ಹೌದು ಸ್ವಾಮಿ. ಹೌದು
ನಿಮಗೂ ನಿಮ್ಮ ಕುಟುಂಬಕ್ಕೆಲ್ಲ ಒಳ್ಳೇದಾಗಲಿ.
ಹೌದು ಸ್ವಾಮಿ.
ಗುರುಗಳೇ, ಗೋವಿಂದ ಇಟ್ಬಿಡಿ ಒಂದ್ಸತಿ.
ಹಾಂ, ಒಳ್ಳೆಯದು ಒಳ್ಳೆಯದಾಗಲಿ ಗೋವಿಂದ.
ಓಂ ನಮಃ ಶಿವಾಯ, ಶಿವಾಯ ನಮಃ, ಓಂ ನಮಃ ಶಿವಾಯ, ಶಿವಾಯ ನಮಃ.
ಓಂ ನಮಃ ಶಿವಾಯ.
ಆತ್ಮ ನಮಸ್ಕಾರ. ಎಲ್ಲರಿಗೂ ಒಳ್ಳೇದಾಗಲಿ ಸ್ನೇಹಿತರೆ.
ಲಕ್ಷ್ಮೀರಮಣ ಪಾದಾರವೇ ಗತಿ ಗೋವಿಂದ ಗೋವಿಂದ.
ಗೋವಿಂದ. ನಮಸ್ತೆ ಸ್ನೇಹಿತರೆ, ಬಾಯ್.